ಸ್ನೇಹಿತರೆ, ನಿಜಕ್ಕೂ Pat Cummins ಅವರು ಒಬ್ಬ ಒಳ್ಳೆ ಮನಸ್ಸಿನ ಆಟಗಾರ. ಏಕೆಂದರೆ ಹೈದರಾಬಾದ್ ತಂಡವನ್ನು ಗೆಲ್ಲಿಸದಿದ್ದರೂ ಕೂಡ Pat Cummins ಅವರು ಪಂದ್ಯವನ್ನು ಸೋತ ನಂತರ ಒಬ್ಬ ಸೀನಿಯರ್ ಆಟಗಾರನಾಗಿರುವ Virat kohli ಅವರ ಕಾಲು ಮುಗಿದು ಆಶೀರ್ವಾದ ಪಡೆದರು. ನಡು ಮೈದಾನದಲ್ಲಿ ಈ ದೃಶ್ಯವನ್ನು ನೋಡಿ ಕಾವ್ಯ ಮಾರನ್ ಹಾಗೂ ಅನುಷ್ಕಾ ಶರ್ಮಾ ಅವರು ಕೂಡ ಶಾಕ್ ಆದರು. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Virat kohli ಹಾಗೂ Pat Cummins ನಲ್ಲಿ ಯಾರು ಐಪಿಎಲ್ ನ ಗ್ರೇಟ್ ಕ್ಯಾಪ್ಟನ್ ಮತ್ತು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಹಾಗೂ ಹೈದರಾಬಾದ್ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಟಾಸ್ ಗೆದ್ದ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ 20 ಓವರ್ಗಳಲ್ಲಿ ತನ್ನ 7 ವಿಕೆಟ್ ಅನ್ನು ಕಳೆದುಕೊಂಡು 206 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಹೈದರಾಬಾದ್ ತಂಡ RCB ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 35 ರನ್ಗಳಿಂದ ಹೀನಾಯವಾಗಿ ಸೋತಿತು. ಹಾಗೂ ಪಂದ್ಯ ಮುಗಿದ ನಂತರ Pat Cummins ಅವರಿಗೆ Virat kohli ಅವರು ಭೇಟಿಯಾಗಲು ಬಂದಾಗ ಪಂದ್ಯವನ್ನು ಸೋತು ಭಾವುಕರಾಗಿದ್ದ Pat Cummins ಅವರು Virat kohli ಅವರ ಕಾಲು ಮುಗಿದು ಗೌರವಿಸಿದರು. ನಡು ಮೈದಾನದಲ್ಲಿ ಈ ದೃಶ್ಯವನ್ನು ನೋಡಿ ಕಾವ್ಯ ಮಾರನ್ ಹಾಗೂ ಅನುಷ್ಕಾ ಶರ್ಮಾ ಅವರು ಕೂಡ ಶಾಕ್ ಆದರು. ನಂತರ Virat kohli ಅವರು ಕೂಡ Pat Cummins ಅವರಿಗೆ ಕಾಲಿಗೆ ಬೀಳದಂತೆ ತಡೆದು ಅಪ್ಪಿಕೊಂಡರು ಮತ್ತು Pat Cummins ಅವರ ಬೆನ್ನನ್ನು ತಟ್ಟುವ ಮೂಲಕ ಅಪ್ರಿಶಿಯೇಟ್ ಮಾಡಿದರು. ಸ್ನೇಹಿತರೆ, Virat kohli ಅವರಿಗೆ Pat Cummins ಅವರು ನೀಡಿದ ಗೌರವ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ Pat Cummins ಅವರ ಈ ರೀತಿಯ ಒಳ್ಳೆ ಮನಸ್ಸಿಗಾಗಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.